ಭಯೋತ್ಪಾದಕ ಘಟನೆಯ ಹಿನ್ನೆಲೆಯಲ್ಲಿ ಸರ್ವಪಕ್ಷಗಳ ಸಭೆ ನಡೆಸಿದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮತ್ತು ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸುವಂತೆ ಒತ್ತಾಯ ಮಾಡಿದ ವಿಪಕ್ಷಗಳು. ಪಾಕಿಸ್ತಾನದ ವಿರುದ್ಧ ಪ್ರತಿದಾಳಿಗೆ ವಿಪಕ್ಷಗಳ ಬೆಂಬಲ. ಪಹಲ್ಗಾಮ್ನಲ್ಲಿ ನಡೆದಿದ್ದು ಭದ್ರತಾ ವೈಫಲ್ಯ, ದಾಳಿಗೆ ಕೇಂದ್ರ ಗುಪ್ತಚರ ಇಲಾಖೆಯ ವೈಫಲ್ಯವೂ ಕಾರಣ ಎಂದು ವಿಪಕ್ಷಗಳ ಆಕ್ರೋಶ. ಪಹಲ್ಗಾಮ್ ದಾಳಿಗೆ ಕೇಂದ್ರ ಬೇಹುಗಾರಿಕಾ ವೈಫಲ್ಯ ಮತ್ತು ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿದೆ ಎಂದ ವಿಪಕ್ಷಗಳ ನಾಯಕರು. ಮೋದಿ ಪ್ರತೀಕಾರದ ಹೇಳಿಕೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವ್ಯಂಗ್ಯ. ಪುಲ್ವಾಮಾ ದಾಳಿಯಾದ ವೇಳೆಯೂ ಮೋದಿ ಪ್ರತೀಕಾರದ ಮಾತುಗಳನ್ನು ಆಡಿದ್ರು. ಅದಾದ ಮೇಲೆಯೂ ಪುಲ್ವಾಮಾ ದಾಳಿ ನಡೆದಿದೆ. ಮೋದಿ ಹೇಳಿದ ಮೇಲೆ ಉಗ್ರರು ಇಪ್ಪತ್ತಾರು ಜನರನ್ನು ಕೊಂದಿದ್ದಾರೆ. ಮೋದಿ ಪ್ರತೀಕಾರದ ಹೇಳಿಕೆಗೆ ಸಿಎಂ ಸಿದ್ದರಾಮಯ್ಯ ವ್ಯಂಗ್ಯ. ಕಾಶ್ಮೀರದಲ್ಲಿ ನರಮೇಧ, ಪ್ರತೀಕಾರ ಯಾವಾಗ? ಪಾಕಿಸ್ತಾನದ ಮೇಲೆ ಪ್ರತಿ ದಾಳಿಗೆ ವಿಪಕ್ಷಗಳ ಬೆಂಬಲ. ಪಹಲ್ಗಾಮ್ ಭದ್ರತಾ ವೈಫಲ್ಯದ ಬಗ್ಗೆಯೂ ವಿಪಕ್ಷಗಳ ಆಕ್ರೋಶ.
Friends, today from the soil of Bihar, I say to the whole world, India will identify, track and punish every terrorist and their backers. We will pursue them to the ends of the earth. India's spirit will never be broken by terrorism. Terrorism will not go unpunished. Every effort will be made to ensure that justice is done. The entire nation is firm in this resolve. Everyone who believes in humanity is with us. I thank the people of various countries and their leaders who have stood with us in these times. Friends, today
ಅವರು ಹೇಳಿದ ಮೇಲೆ ಇದು ಉಗ್ರ ದಾಳಿ ಆಗಿರೋದು. ಪುಲ್ವಾಮಾನಲ್ಲಿ ಏನೇನು ಹೇಳಿದರು? ಪುಲ್ವಾಮಾ ಘಟನೆಯಲ್ಲಿ ಏನೇನೇನು ಹೇಳಿದ್ರಪ್ಪ? ಅದಾದಮೇಲೆಲ್ಲ ಈಗ ಇಪ್ಪತ್ತಾರು ಜನ ಕೊಂದಾಕಿರೋದು ಉಗ್ರರು. ಹಾಂ, ಉಗ್ರರ ದಾಳಿ ಅವ್ರನ್ನ ಮುಗಿಸ್ತೀವಿ ಅಂತ ಹೇಳಿದ್ರು. ನಾನು ಪೇಪರ್ ಓದಿಲ್ಲ ಇನ್ನು. ಅಲ್ಲಿ ಸರ್ವಪಕ್ಷದಲ್ಲಿ ಏನಾಗಿತ್ತು ಅಂತ ಗೊತ್ತಿಲ್ಲ ನನಗೆ. ಇಲ್ಲಿ ಸಾಯಂಕಾಲ ಆಗೋಯ್ತು. ಸಾಯಂಕಾಲ ಆದಮೇಲೆ ನಾನು ಜನ ಇದ್ದರೂ ನೋಡೋಕ್ಕಾಗಲಿಲ್ಲ.
ಬಟ್ ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿದೆ ಸರ್ ಅದರಲ್ಲಿ ನಿನ್ನೆ.
Central intelligence failure sir?
There is a failure of central intelligence. ಅವರು ಹೇಳಿದ ಮೇಲೆ ಇದು ಉಗ್ರ.
यूनिफॉर्मली कंडेम किया है सबने, सपोर्ट दिया ऑपोजिशन ने सरकार को, कोई भी एक्शन कंडेम किया है सबने जो हुआ है और पूरी सपोर्ट दिया ऑपोजिशन ने सरकार को, कोई भी एक्शन यूनिफॉर्मली कंडेम किया है सबने, सपोर्ट दिया ऑपोजिशन ने सरकार को, कोई भी एक्शन कंडेम किया है सबने जो हुआ है और पूरी सपोर्ट दिया ऑपोजिशन ने सरकार को, कोई भी एक्शन यूनिफॉर्म।
आज प्रधान। आज प्रधान।
आज ऑल पार्टी फ्लोर लीडर्स का बैठक बहुत सकारात्मक और जैसे हमने एक्सपेक्टेशन किया था वैसे हुआ। शुरुआत में सरकार की ओर से रक्षा मंत्री जी ने बताया कि जो घटना पहलगाम में जो हुआ है उसके बाद भारत सरकार ने सी सी एस बैठक में क्या कदम उठाया, क्या फैसला लिया, उसका भी जानकारी दिया। और फिर सरकार का आतंकवाद के खिलाफ जीरो टॉलरेंस पॉलिसी के बारे में शुरू में बताया कि एक घटना बहुत दुखद है। सब पॉलिटिकल पार्टी ने अपने अपने विचार को रखा और एक चीज सामने में आया कि देश को एकजुट और एक आवाज में खड़ा रह करके बोलना चाहिए और आतंकवाद के खिलाफ में एकजुट होकर के भारत को लड़ाई लड़ना चाहिए, ये सब ने माना है। आज।
ಇದು ಪಹಲ್ಗಾಮ್ ಘಟನೆಯ ಇವತ್ತಿನ ಫಾಲೋ ಅಪ್. ವಿಪಕ್ಷಗಳು ಒಂದಾಗಿ ಸರ್ಕಾರ ಏನೇ ಕ್ರಮ ಕೈಗೊಳ್ಳುವುದಿದ್ದರೂ ಬೆಂಬಲಿಸ್ತೀವಿ ಅಂತಿದ್ದಾರೆ. ಇದೇ ವಿಷಯದ ಬಗ್ಗೆ ಇವತ್ತು ಮಾತಾಡ್ತೀವಿ. ಹಲವರು ನಮ್ಮ ಜೊತೆಗಿರ್ತಾರೆ. ನನ್ನ ಕೊಲೀಗ್ ಪ್ರಶಾಂತ್ ನಾತು ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ. ಕ್ಯಾಪ್ಟನ್ ನವೀನ್ ನಾಗಪ್ಪ, ನಿವೃತ್ತ ಸೇನಾಧಿಕಾರಿಗಳು, ಕಾರ್ಗಿಲ್ ಯೋಧರು ನಮ್ಮ ಜೊತೆಗಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ನವೀನ್ ನಾಗಪ್ಪ ಅವರೇ. ಕಾಂಗ್ರೆಸ್ನಿಂದ ರಮೇಶ್ ಬಾಬು ಅವರಿದ್ದಾರೆ, ಸುರಭಿ ಹೂದಿಗೆರೆ ಬಿಜೆಪಿಯಿಂದ ಇದ್ದಾರೆ. ಇಬ್ಬರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಕೆಲವೇ ಕ್ಷಣಗಳಲ್ಲಿ ನಿವೃತ್ತ ಏರ್ ವೈಸ್ ಮಾರ್ಷಲ್ ಮುರಳಿ ಅವರು ನಮ್ಮನ್ನು ಜಾಯ್ನ್ ಆಗ್ತಾರೆ. ನವೀನ್ ನಾಗಪ್ಪ ಅವರಿಂದನೇ ಚರ್ಚೆನ ಆರಂಭಿಸ್ತೀನಿ. ನವೀನ್ ನಾಗಪ್ಪ, ಒಂದ್ಸಲ ಎಕ್ಸ್ಪ್ಲೇನ್ ಮಾಡಿ. ಅಂದರೆ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಬೇಹುಗಾರಿಕಾ ವೈಫಲ್ಯ, ಅಭದ್ರತಾ ವೈಫಲ್ಯ ಎಲ್ಲ ಕಾಣಿಸ್ತಾ ಇದೆ. ದಾರಿಯುದ್ದಕ್ಕೂ ಇದ್ದ ಸೈನಿಕರು ಮೇಲ್ಗಡೆ ಇರಲಿಲ್ವಂತೆ. How it can happen?
ನೋಡಿ, there is no Ajit ಅವರೇ, there is no denying the fact that ಇದೊಂದು intelligence failure ಅಂತ.
Yes,
ಅದನ್ನು ಯಾರೂ ತಳ್ಳಿ ಹಾಕೋಕ್ಕೆ ಸಾಧ್ಯನೇ ಇಲ್ಲ. ಇಂಟೆಲಿಜೆನ್ಸ್ ಫೇಲ್ಯೂರ್ ಬಗ್ಗೆ ಮಾತಾಡಬೇಕು ಅಂತಂದರೆ ನಾವೇನು ಗಮನಿಸ್ಬೇಕು ಅಂತಂದರೆ, ಎಲ್ಲೋ ಒಂದು ಹತ್ತು ಇಪ್ಪತ್ತು ಈ ಥರ ಅಟ್ಯಾಕ್ಗಳನ್ನು ತಡೆದಿರ್ತಾರೆ, ಅದು ಯಾರೂ ಲೈಮ್ಲೈಟಿಗೆ ಬರಲ್ಲ. ಹಾಗಂತ ನಾನು ಏನು ಜಸ್ಟಿಫೈ ಮಾಡ್ತಾ ಇಲ್ಲ, but the fact of the matter is ಒಂದು ಇಪ್ಪತ್ತು ಇಪ್ಪತ್ತೈದು ಎಷ್ಟು ಅಟ್ಯಾಕ್ಗಳನ್ನ ತಡೆದಿರ್ತಾರೆ. ಈ ಥರ ಒಂದು ಇನ್ನೆವಿಟಬಲ್. ಯಾಕಂತಂದರೆ ಟೆರರಿಸ್ಟ್ಗಳಿಗೆ ಯಾವಾಗಲೂ ಒಂದು ಅಡ್ವಾಂಟೇಜ್ ಇರುತ್ತೆ. ಆ ಅಡ್ವಾಂಟೇಜ್ ಏನಂದ್ರೆ it's a place and time of their choosing.
they choose it.
ಎಲ್ಲಿ ಹೊಡಿಬೇಕು, ಎಲ್ಲಿ ಬರಬೇಕು, ಯಾವಾಗ ಬರಬೇಕು ಅಂತಂದು ಅವರು ರೆಕ್ಕಿ ಮಾಡಿ ಸೆಲೆಕ್ಟ್ ಮಾಡಿ ಬರ್ತಾರೆ. ಹಾಗಾಗಿ ಎಲ್ಲಿವರೆಗೂ ಎಂಟೈರ್ ಡಿಫ್ರೆನ್ಸ್ ಹೇಳ್ತೀನಿ ಕೇಳಿ. ಪಂಜಾಬ್ದ ಡಿಫ್ರೆನ್ಸ್ ತೊಗೊಂಡ್ರೆ ಪಂಜಾಬ್ನಲ್ಲಿ ಸಾಕಷ್ಟು ಜನ ಕೇಳ್ತಾರೆ, ಅದು ಯಾಕೆ ಮುಗೀತು, ಪಂಜಾಬ್ದಲ್ಲಿದ್ದಂಥ ಟೆರರಿಸಮ್ ಯಾಕೆ ಮುಗೀತು, ಆತಂಕವಾದಿ ಚಟುವಟಿಕೆ ಅಲ್ಲಿ ಯಾಕೆ ಮುಗಿದ್ವು, ಇಲ್ಲಿ ಯಾಕೆ ಮುಗೀತಾ ಇಲ್ಲ ಅಂತ. The main difference is ಅಲ್ಲಿ ಇಂಟರ್ನ್ಯಾಷನಲ್ ಬಾರ್ಡರ್ ಇದೆ, ಅಲ್ಲಿ ಗೊತ್ತಿದೆ ನಮಗೆ ಯಾವ್ದು ನಮ್ಮ ಗಡಿ ಪ್ರದೇಶ ನಮ್ದು ಯಾವುದು, ನಾವು ಫೆನ್ಸಿಂಗ್ ಮಾಡ್ಕೊಂಡಿದ್ದೀವಿ ಅಲ್ಲಿ. ಬಟ್ ಆ ರೀತಿ ಇಲ್ಲ ಆಗಲ್ಲ. ಎರಡು, ಒಂದನೇದು ಪಂಜಾಬ್ದಲ್ಲಿ ಏನಿದೆ ಅಂದರೆ ಪ್ಲೇನ್ಸ್ ಇದೆ, ಇಲ್ಲಿ ಗುಡ್ಡ ಬೆಟ್ಟಗಳ ಪ್ರದೇಶ, ಲೈನ್ ಆಫ್ ಕಂಟ್ರೋಲ್ ಇದೆ. ಹಾಗಾಗಿ ನಾವು ಫೆನ್ಸಿಂಗ್ ಮಾಡೋಕ್ಕಾಗಲ್ಲ, ಫುಲ್ ಎಲೆಕ್ಟ್ರಾನಿಕ್ ಇಕ್ವಿಪ್ಮೆಂಟ್ಸ್ ಹಾಕೋಕ್ಕಾಗಲ್ಲ. It is a very porous border. ಹಾಗಾಗಿ ಬರೋದು
ಅದನ್ನು ಹೊರತುಪಡಿಸಿ ಸೈದ್ಧಾಂತಿಕ ಕಾರಣ ಒಂದಿದೆ, ಮಾತಾಡೋಣಂತ ಅದರ ಬಗ್ಗೆ. ಎಸ್ ಎಸ್ ಸೊ ಇನ್ನೆವಿಟೇಬಲ್. ನಿನ್ನೆ ಕಾಂಪ್ಲಿಸೆನ್ಸಿ ಅನ್ನುವ ಶಬ್ದವನ್ನು ಕರ್ನಲ್ ಮುದ್ರಿ ಅವರು ಬಳಸಿದರು. ಅನೇಕ ದಿನಗಳಿಂದ ಏನೂ ಆಗದೇ ಇದ್ದಾಗ ಸ್ವಲ್ಪ ಮೈಮರೆತರು ಅಂತ.
Could be. ಯಾಕಂದರೆ ಈಗ ನೋಡಿ, ನಾವೊಂದು ಪ್ಯಾಟರ್ನನ್ನು ಫಾಲೋ ಮಾಡ್ತಾರೆ ಆರ್ಮಿದವರಾಗಲಿ ಟೆರರಿಸ್ಟ್ಗಳಾಗಲಿ ಒಂದು ಪ್ಯಾಟರ್ನನ್ನು ಫಾಲೋ ಮಾಡ್ತಾರೆ. ಆರ್ಮಿದವರು ಏನು ಅನ್ಕೊಂಡಿದ್ರೆ ಇದೊಂದು ಪ್ಯಾಟರ್ನನ್ನು ಫಾಲೋ ಮಾಡ್ತಾ ಇದ್ದೀವಿ, ಎಲ್ಲೋ ಒಂದು ಕಡೆ ಶಾಂತಿ, ಎಲ್ಲೋ ಒಂದು ಕಡೆ ಇದಾಗಿ ಸರಿ ಹೋಗ್ತಾ ಇದೆ, ಈ ಥರ ಯಾರೂ ಎಕ್ಸ್ಪೆಕ್ಟ್ ಮಾಡಿರಲ್ಲ. ಪ್ರತಿ ಸಲ ನೋಡಿ ನೀವು ಎಲ್ಲಿ ಹೊಡೆದಿದ್ದಾರೆ ನಮಗೆ ಅವರಂದರೆ ಎಲ್ಲರೂ ಆರ್ಮಿ ಪೋಸ್ಟನ್ನು ಅಟ್ಯಾಕ್ ಮಾಡಿದ್ರು ಒಂದು, ಇಲ್ಲ ಅಂತಂದರೆ ಅಮರ್ನಾಥ್ ಯಾತ್ರೆಯನ್ನು ಮಾಡಿದರು.
ಅಮರ್ನಾಥ್ ಯಾತ್ರೆ ಮೇಲೆ ಮಾಡಿದ್ದಾರೆ,
ಟೆರರಿಸಮ್ ಅಂತಂದ್ರೆ ಟೆರರಿಸಮ್ ಇವರು ಟೂರಿಸ್ಟನ್ನು ಅಟ್ಯಾಕ್ ಮಾಡಬೇಕಂದ್ರೆ ಬಹುಶಃ ಈ ಸ್ಕೇಲಲ್ಲಿ ಇದೇ ಮೊದಲನೇ ಬಾರಿಗೆ. ಯಾಕಂದರೆ it has a direct impact on the livelihoods of the locals there.
livelihood of Yes.
ಹಾಗಾಗಿ ಇದು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಯಾರು. ಹಾಗಂತ it it is a complacency, it is a intelligence failure, not neglecting that fact. But ಒಂದು ವಿಷಯ ಏನು ಅಂತಂದರೆ, probably this is not the time to discuss why it happened, how it happened. The discussion should be what next, what next, ಮುಂದೆ ಏನು ಮಾಡಬೇಕು, ಮತ್ತೆ ಮುಂದೆ ಈ ಥರ ಆಗಲಿಲ್ಲದಂಗೆ ಏನಕ್ಕೆ ಹೆಂಗೆ ನಡ್ಕೋಬೇಕು ಅನ್ನೋ, that is the moot point of discussion.
ಹ್ಞೂ ಹ್ಞೂ
ನಾವು
ಎಸ್, ಒಂದು ಮಿಲಿಟ್ರಿ ರಿಯಾಕ್ಷನ್ ಆಗತ್ತೆ ಅಂತ ಅನಿಸುತ್ತಾ ನಿಮಗೆ?
ಖಂಡಿತವಾಗ್ಲೂ ಆಗಲೇಬೇಕು. ನೋಡಿ, ಈ twenty six is not a small number.
Yes,
ನಾವು ಒಂದಕ್ಕೆ ಒಂದಕ್ಕೆ retaliate ಮಾಡ್ತೀವೋ, ಎರಡಕ್ಕೆ ರಿಟ್ಯಾಲಿಯೇಟ್ ಮಾಡ್ತೀವೋ, ಮೂರು, ಪ್ರತಿ ಒಂದು ಜೀವನೇ ಅಷ್ಟೇ ಇಂಪಾರ್ಟೆಂಟ್.
even one is not a small number.
ಹಾಗಾಗಿ ಇಪ್ಪತ್ತಾರು ಆಗೋವರೆಗೂ ನಾವು ಕಾಯಬಾರ್ದಾಗಿತ್ತು. ಎಲ್ಲಿವರೆಗೂ ಕಾಯ್ತೀವಿ? ತೊಂಬತ್ತೊಂಬತ್ತು ಕಾರ್ಗಿಲ್ ಯುದ್ಧ ಆಯಿತು, ಅದಾದಮೇಲೆ ಪಾರ್ಲಿಮೆಂಟ್ ಅಟ್ಯಾಕ್ ಆಯಿತು, ಮುಂಬೈ ಅಟ್ಯಾಕ್ ಆಯಿತು, ಪುಲ್ವಾಮಾ ಅಟ್ಯಾಕ್ ಆಯಿತು, ಎಲ್ಲಿವರೆಗೂ ಅಂತ ಕಾಯ್ತೀವಿ? ಈ ಸಲ ಯಾಕೆ ಇಷ್ಟು ರಿಯಾಕ್ಟ್ ಮಾಡ್ತಾ ಇದೀವಿ? ಜನರು ಯಾಕೆ ಇಷ್ಟು ಹೆಚ್ಚು ಎತ್ತೆಚ್ಕೊಂಡಿದ್ದಾರೆ? ಯಾಕೆ ಇಷ್ಟು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ? Is it because of the numbers? Were we waiting for the numbers to increase, numbers to swell so that we can react? No, every human life is also accountable. The day ನಾವು ಯಾವತ್ತು ಇದನ್ನ ನಿರ್ಧಾರ ಮಾಡ್ತೀವೋ ಪ್ರತಿ ಒಂದು ಜೀವ ಕೂಡ ಇಂಪಾರ್ಟೆಂಟ್ ಅಂತ, ಅಲ್ಲಿಗೆ ನಾವು ಸೀರಿಯಸ್ನೆಸ್ ಬರುತ್ತೆ ಅಂತ ಅನ್ಕೊಂತೀನಿ.
Yes.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.